ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಕಲಶ ಕಂಡರೆ ಎಂಬುದಕ್ಕೆ ಧಾರ್ಮಿಕ ಹಾಗೂ ಶಾಸ್ತ್ರೀಯವಾಗಿ ವಿಶೇಷ ಅರ್ಥವಿದೆ. ಧಾರ್ಮಿಕ ಅರ್ಥ: ಕಲಶವು ಹಿಂದೂ ಧರ್ಮದಲ್ಲಿ ಪವಿತ್ರತೆಯ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಕಲಶವನ್ನು ಗಣಪತಿ ಹೋಮ, ವರಮಹಾಲಕ್ಷ್ಮಿ ಪೂಜೆ, ನವರಾತ್ರಿ, ಗೃಹ ಪ್ರವೇಶ ಹೀಗೆ ಹಲವಾರು ಧಾರ್ಮಿಕ ವಿಧಿವಿಧಾನಗಳಲ್ಲಿ ಬಳಸಲಾಗುತ್ತದೆ. ಕನಸಿನಲ್ಲಿ ಕಲಶ ಕಾಣುವುದು ಒಂದು ಶುಭ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಇದು ಧನ, ಐಶ್ವರ್ಯ, ಸಂಪತ್ತು, ನೆಮ್ಮದಿ ಮತ್ತು ಶುಭ ಘಟನೆಗಳ ಸೂಚನೆಯಾಗಿದೆ. ಕನಸಿನಿಂದ ನೀರಿನಿಂದ ತುಂಬಿದ ಕಲಶ ಕಾಣುವುದಾದರೆ ಅದು ಭಾಗ್ಯ ಮತ್ತು ಸಂತೋಷವನ್ನು ಸೂಚಿಸುತ್ತದೆ. ಕಲಶದ ಮೇಲಿಟ್ಟ ತೋರಣ, ಕುಂಭ, ಮಾಣಿಕ್ಯ ಅಥವಾ ಹುಲ್ಲು ಕಾಣುವುದಾದರೆ ಅದು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಪ್ರಗತಿಯ ಸೂಚನೆಯಾಗಿದೆ. ಕಲಶದಿಂದ ಜಲ ಹೊರಹೊಮ್ಮುವುದು ಇದು ಅನಂತರ ಶುಭ ಫಲಗಳನ್ನು ನೀಡುವ ಸಂಕೇತ ಎಂದು ಗಣನೆ ಮಾಡಬಹುದು. ಸ್ವಪ್ನ ಶಾಸ್ತ್ರದಲ್ಲಿ ಕಲಶದ ಅರ್ಥ. ಸ್ವಪ್ನ ಶಾಸ್ತ್ರದ ಪ್ರಕಾರ ಸುವರ್ಣ ಕಲಶ ಕಾಣುವುದಾದರೆ ಅದು ಅದೃಷ್ಟ ಮತ್ತು ದೈವ ಅನುಗ್ರಹವನ್ನು ಸೂಚಿಸುತ್ತದೆ. ಚಿನ್ನ ಅಥವಾ ಬೆಳ್ಳಿಯ ಕಲಶ ಕಂಡರೆ ಅದು ಸಂಪತ್ತು ಮತ್ತು ಆಧ್ಯಾತ್ಮಿಕ ಶಕ್ತಿ ಹೆಚ್ಚುವ ಸೂಚನೆಯಾಗಿದೆ. ಒಡೆದ ಕಲಶ ಕಂಡರೆ ಶುಭ ಸೂಚನೆ ಅಥವಾ ಲಘು ಅಡಚಣೆಯನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಕಲಶ ಕಾಣುವುದು ಸಾಧಾರಣವಾಗಿ ಒಳ್ಳೆಯ ಸಂಕೇತವಾಗಿದೆ. ಆದರೆ ಅದರ ಸನ್ನಿವೇಶ ಮತ್ತು ಸ್ವಪ್ನಶಾಸ್ತ್ರದ ಪ್ರಕಾರ ಅದರ ಅರ್ಥ ವಿಭಿನ್ನವಾಗಬಹುದು. ನೀವು ಕನಸಿನಲ್ಲಿ ಕಲಶವನ್ನು ನೋಡಿದ್ದೀರಾ? ಅದು ಹೇಗೆ ಕಾಣಿಸಿತು? ಕನಸಿನಲ್ಲಿ ಕಲಶ ಕಂಡರೆ ಎನ್ನುವುದು ಕನ್ನಡದ ಹಳೆಯ ಮಾತಾಗಿದೆ. ಇದರ ಅರ್ಥ ಅಸಾಧ್ಯವೆನಿಸುವ ಅಥವಾ ಅಪರೂಪವಾದ ಒಂದು ಉತ್ತಮ ಅವಕಾಶ ದೊರಕುವುದು. ಅರ್ಥ ಕನಸು, ಕಲ್ಪನೆ, ನಿಜ ಜೀವನದ ಇಲ್ಲದ ಒಂದು ದೃಶ್ಯ, ಪವಿತ್ರ ಶ್ರೀಮಂತಿಕೆ ಶುಭ ಸಂಕೇತ. ಕನಸಿನಲ್ಲಿ ಕಲಶ ಕಂಡರೆ ಅದರಿಂದ ಏನೂ ಪ್ರಯೋಜನವಾಗುವುದು ಎಂಬ ತಾತ್ಪರ್ಯ ಇದೆ. ಉದಾಹರಣೆಗೆ, ಯಾರಾದರೂ ದೊಡ್ಡ ಸಂಪತ್ತು ಗಳಿಸುವ ಕನಸು ಕಾಣುತ್ತಾನೆ, ಆದರೆ ಅದನ್ನು ಸಾಧಿಸಲು ಶ್ರಮವಿಲ್ಲದಿದ್ದರೆ ಅವನಿಗೆ ಕನಸಿನಲ್ಲಿ ಕಲಶ ಕಂಡಂತೆ ಎಂದು ಹೇಳಬಹುದು. ವಿದ್ಯಾರ್ಥಿಯೊಬ್ಬನು ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆಯಬೇಕೆಂದು ಕನಸು ಕಾಣುತ್ತಾನೆ, ಆದರೆ ಓದಲು ಸಿದ್ಧರಾಗುವುದಿಲ್ಲ, ಅಂದರೆ ಅದು ಕನಸಿನಲ್ಲಿ ಕಳಶ ಕಂಡಂತೆ. ಹೀಗೆ ಈ ಮಾತನ್ನು ಸಂದರ್ಭದಲ್ಲಿ ಹೇಳಲಾಗುತ್ತದೆ. ಕನಸುಗಳು ಮಾನವ ಮನಸ್ಸಿನ ಆಂತರಿಕ ಚಿಂತನೆಗಳು, ಭಾವನೆಗಳು ಮತ್ತು ದೈನಂದಿನ ಅನುಭವಗಳಿಂದ ರೂಪುಗೊಳ್ಳುತ್ತವೆ. ಕನಸಿನಲ್ಲಿ ಕಲಶ ಕಂಡರೆ ಎಂಬುದಕ್ಕೆ ಮನೋವಿಜ್ಞಾನ ಹಾಗೂ ತತ್ವಶಾಸ್ತ್ರದ ದೃಷ್ಟಿಕೋನದಲ್ಲಿ ಹೀಗೊಂದು ವೈಜ್ಞಾನಿಕ ಅರ್ಥವನ್ನು ಕಲ್ಪಿಸಬಹುದು. ಮನೋವೈಜ್ಞಾನಿಕ ಅರ್ಥ: ಕಲಶವು ಭಾರತೀಯ ಸಂಸ್ಕೃತಿಯಲ್ಲಿ ಪವಿತ್ರತೆಯ, ಐಶ್ವರ್ಯ ಹಾಗೂ ಶುಭದ ಸಂಕೇತವಾಗಿದೆ. ಇದನ್ನು ನೋಡುವುದು ಆಳವಾದ ಮನಸ್ಸಿನ ಅಂದರೆ ಸಬ್ ಕಾನ್ಶಿಯಸ್ ಮೈಂಡ್ ಸ್ವರೂಪವನ್ನು ವ್ಯಕ್ತಪಡಿಸಬಹುದು. ಒಬ್ಬ ವ್ಯಕ್ತಿ ಆರ್ಥಿಕ ಸುರಕ್ಷತೆ, ಧಾರ್ಮಿಕತೆ ಅಥವಾ ಸಮೃದ್ಧಿ ಬಗ್ಗೆ ಹೆಚ್ಚು ಚಿಂತಿಸುತ್ತಿದ್ದರೆ ಅವರ ಕನಸಿನಲ್ಲಿ ಕಲಶ ಕಾಣಬಹುದು. ಕಲಶವು ಶುದ್ಧತೆ ಮತ್ತು ಭರವಸೆಯ ಪ್ರತೀಕವಾಗಿರುವುದರಿಂದ ಅದು ವೈಯಕ್ತಿಕ ಮನೋಭಾವ, ದಯೆ ಮತ್ತು ಆತ್ಮವಿಶ್ವಾಸಕ್ಕೆ ಸಂಬಂಧಿಸಿದೆ. ಕನಸುಗಳ ವೈಜ್ಞಾನಿಕ ವಿವರ, ನ್ಯೂರೋಸೈನ್ಸ್ ಪರ್ಸ್ಪೆಕ್ಟಿವ್. ಕನಸುಗಳು ರ್ಯಾಪಿಡ್ I movement ಹಂತದಲ್ಲಿ ಸಂಭವಿಸುತ್ತದೆ. ಈ ಸಂದರ್ಭದಲ್ಲಿ ಮೆದುಳಿನ ಸೃಜನಶೀಲ ಭಾಗಗಳು ಹೆಚ್ಚು ಸಕ್ರಿಯಗೊಳ್ಳುತ್ತವೆ. ಕಲಶವು ಕನಸಿನಲ್ಲಿ ಕಾಣುವುದು ದೈನಂದಿನ ಜೀವನದಲ್ಲಿ ನಾವು ನೋಡಿದ, ಕೇಳಿದ ಅಥವಾ ಚಿಂತಿಸಿದ ವಿಷಯಗಳ ಪುನರಾವೃತ್ತಿಯಾಗಿರಬಹುದು. ಕೆಲವೊಮ್ಮೆ ಮೆದುಳಿನ ನೆನಪಿನ ಶಕ್ತಿ ಪ್ರಬಲವಾಗಿರುವುದರಿಂದ ಕಲಶದಂತಹ ಪುರಾತನ ಸಂಕೇತಗಳು ನಮ್ಮ ಕನಸುಗಳಲ್ಲಿ ಕಾಣಿಸಬಹುದು. ತಾತ್ವಿಕ ಅರ್ಥ: ಕಲಶವು ಪೂರ್ಣತೆ ಮತ್ತು ಜ್ಞಾನವನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಇದನ್ನು ಕಾಣುವುದು ಮನುಷ್ಯನ ಒಳಗಿನ ಹುಡುಕಾಟ, ಆಧ್ಯಾತ್ಮಿಕ ಜಿಗಿತ ಅಥವಾ ಆಪ್ತ ಜ್ಞಾನವನ್ನು ಪ್ರತಿಬಿಂಬಿಸಬಹುದು. ಇದು ಜೀವನದ ಒಂದು ಹೊಸ ಹಂತ, ಹೊಸ ಆರಂಭ ಅಥವಾ ಹೊಸ ಉದ್ದೇಶವನ್ನು ಸೂಚಿಸಬಹುದು. ಸಾರಾಂಶವಾಗಿ, ಕನಸಿನಲ್ಲಿ ಕಲಶ ಕಾಣುವುದು ವೈಜ್ಞಾನಿಕವಾಗಿ ಆಳ ಮನಸ್ಸಿನ ಅಂದರೆ ಸಬ್ ಕಾನ್ಶಿಯಸ್ ಪ್ರಭಾವ, ದೈನಂದಿನ ಅನುಭವಗಳು ಮತ್ತು ಆಧ್ಯಾತ್ಮಿಕ ಅಥವಾ ಸಾಂಸ್ಕೃತಿಕ ನಂಬಿಕೆಗಳಿಂದ ಪರಿಣಾಮ ಹೊಂದಿರಬಹುದು. ಇದು ವ್ಯಕ್ತಿಯ ಭಾವನಾತ್ಮಕ ಸ್ಥಿತಿ, ಜೀವನದ ಗುರಿಗಳು ಅಥವಾ ಆಧ್ಯಾತ್ಮಿಕ ಕುರಿತು ಪ್ರತಿಬಿಂಬವಾಗಿರಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.